ಮಾಡೋದ್ರ ಶ್ರೀ ನಮ್ಮ ಈ ಗುರುಗಳು ಶ್ರೀಶೈಲ್ ಸಾನಿಕೊಪ್ಪ ಅಂತೇಳಿ ಬಿಡ್ತಾನಲ್ಲ ಧಾರವಾಡದವ್ರು, ಅವರು ನವಲ್ಗುಂದ್ ನಾಗಲಿಂಗ ಅಜ್ಜರ ಬಗ್ಗೆ ಒಂದು ಹೇಳಿದ್ರು.
ಮಾಡೋದು. ಹಾಂ, ಗೊತ್ತೈತೆ ಸಾನಿಕೊಪ್ಪ. ಹಾಂ ಹಾಂ ಹಾಂ
ದಡೇರ್ಕೊಪ್ಪದವ್ರ ಅವ್ರ ಶಿಷ್ಯ ಇದ್ರಂತ, ಬಟ್ಟ ಬಟ್ಟ ಅಂತೇಳಿ ಅವ್ರ ಮನೆಗೆ ಹೋಗ್ತಿದ್ರಂತ.
ಹಾಂ
15 ದಿವ್ಸಕ್ಕೊಮ್ಮೆ ಇವ್ರು ಅವ್ರ ಮನೆಗೆ ಹೋಗೋರ, ಇಲ್ಲ ಅವ್ರ ಇವ್ರ ಮನೆಗೆ ಬರೋರ.
ಹಾಂ
ನವಲ್ಗುಂದ್ ನಾಗಲಿಂಗಜ್ಜ, ನವಲ್ಗುಂದ್ ನಾಗಲಿಂಗಜ್ಜ ಬಂದಿಲ್ಲ ಅಂದ್ರೆ ಯಾಕೆ ಬಂದಿಲ್ಲೋ ಅಂತೇಳಿ ಅವ್ರು ಭಟ್ಟ ಅವ್ರ ಶಿಷ್ಯರಿಗೆ ಇದನ್ನ ಹಾಕಿದ್ರಂತ.
ಹ್ಞೂ ಹಾಂ
ಅವ್ರ ಇವ್ರ ಕಡೆ ಬರೋ ಇವ್ರ ಹಿಂದಡೆ ಒಂದ್ ದಿವ್ಸ ಅವ್ರ ಮನುಷ್ಯನಾಗ ಅನ್ನೋರಂತ, ನೀ ಎಂತ ಗುರುಗಳು ಸಿಕ್ಕಾರು ಅಂತೇಳಿ ನಾವು ಶಿಷ್ಯ ನಾವಂತ, ಎಂತ ಶಿಷ್ಯ ಸಿಕ್ಕ ನನಗಂತೇಳಿ ಅವ್ರು ನವಲ್ಗುಂದ್ ನಾಗಲಿಂಗಜ್ಜ ಅವ್ರಂತ.
ಹಾಂ ಅವರ ಹಾಂ
ಇನ್ನು ನವಲ್ಗುಂದ್ ನಾಗಲಿಂಗಜ್ಜ ಅವ್ರ ಒಂದ್ ದಿವ್ಸ ಅವ್ರಿಗೆ ಹೇಳ, ನಂದ ನಿಂದ ಕೊನೆ ಭೇಟಿ ಆಕೈತಪ್ಪ ಈಗ ಶಾರೀರಿಕವಾಗಿ, ನಿಂಗೆ ಏನ್ ಬೇಕು ವರ ಕೇಳು ಅಂತಾನಂತೆ.
ಹಾಂ ಹಾಂ
ಅವಾಗ ಅವರು ಒಂದೇನು 100 ಬೇಡ ಅಂತಾನಂತ ನವಲ್ಗುಂದ್ ನಾಗಲಿಂಗಜ್ಜ.
ಹಾಂ ಹಾಂ
100 ಬೇಡ, ನನಗ 3 ಬೇಕು, ಮತ್ತ ನೀ 3 ವರ ಕೊಡ್ತೇನಂತೇಳಿ ನನಗ ಪ್ರಮಾಣ ಮಾಡ ಅಂತಾರಂತ್ರಿ.
ಹಾಂ
ಯಾಕೋ ನನ್ ಮೇಲೆ ಅಷ್ಟು ವಿಶ್ವಾಸ ಇಲ್ಲ ಅಂತಾರ ನವಲ್ಗುಂದ್ ನಾಗಲಿಂಗಜ್ಜ ಅವ್ರು. ಅವಾಗ ಇಲ್ಲ, ನೀವು ಶಾಪ ಅನ್ನೋ ಗ್ರಹ ಸಾಮರ್ಥ್ಯ ಇತ್ತವ್ರ, ಅದಕ್ ಸಲುವಾಗಿ ನನಗ ನೀವು ಪ್ರಮಾಣ ಕೊಡ್ರಿ ಅಂತಾರಂತ.
ಹಾಂ ಹಾಂ
ಹಿಂದರೆ ಅವ್ರು ಏನ ಬೇಡ್ಬೇಕ್ರಿ ವರ, ಊರ್ ಹೊರಗ ನಂದ್ 12 ಎಕರೆ ಹೊಲ ಐತಿ, ಅದ ಊರ್ ಸ್ಮಶಾನ ಆಗ್ಲಿ ಅಂತ ನಂತ.
ಹಾಂ ಹಾಂ
ಅಲ್ಲೋ ಮತ್ ನೀವ್ ಹೊಟ್ಟಿಗೆ ಏನ್ ನೀವು ನಾ ವರ ಕೊಡ್ತೇನೆ ಅಂದ್ರೆ ಕೊಡ್ರಿ ಅಂತಾನಂತ.
ಹಾಂ
ಹ್ಞೂ ಅಂತ ಅಂತ. ಹಿಂದರೆ ಎರಡನೇ ವರ ನನ್ನ ಮನಿ ಮಠ ಆಗ್ಲಿ ಅಂತಾನಂತ್ರಿ. ಈಗ ಅದು ದರೇರ್ಕೊಪ್ಪದಾಗ ಅವ್ರ ಮನಿಯನ್ನು ಮಠ ಆಗೈತಂತ.
ಆಯ್ತು. ಹಾಂ.
ಹಿಂದರೆ ಹಿಂಗ್ ಯಾಕೋ ಅಂತ. ಮತ್ತ ನೀ ಮೂರನೇ ಮದ್ರಿ ನನ್ನ ವಂಶ ನಿರ್ವಂಶ ಆಗ್ಲಿ ಅಂತಾನಂತ.
ಅಂದ್ರೆ ನಾನು ಯಾರು ಇರಬಾರ್ದು.
ಮತ್ತ ಯಾಕಪ್ಪ ಅಂದ್ರ ಮತ್ ಇಷ್ಟು ದಿವಸ ನಿಮ್ ಜೊತೆ ನಾವು ನಿಂತ ಕುಂತ ಮತ್ತ ಶೂನ್ಯ ಮತ್ತ ಇದು ಆಧ್ಯಾತ್ಮಿಕ ಮೋಕ್ಷ ಬಗ್ಗೆ ವಿಚಾರ ಮಾಡಿ ಮಾತಾಡಿದ್ದು ಮತ್ತ ಪ್ರತಿಫಲ ಏನು? ಅದಕ್ಕೆ ನನಗಿದ ನಾ ಬೇಡಿದ 3 ವರ ನೀವು ಕೊಡ್ರಿ ಅಂತೇಳಿ ಬೇಡ್ಕೊರ. ಹಂಗ ಅಂತ ಹಂಗ ಬೇಡ್ಕೊಂಡವ್ರಂತ ನಾವೀಗ ಎಷ್ಟೋ ವರ್ಷ ಆದ್ರ ಅದನ್ನ ನಾವೀಗ ನೆನ್ಸಾತೇವಂದ್ರ ಅವರು ಅದ ಐತೆ ಅಂದ್ರೆ ಈಗ ಆಧ್ಯಾತ್ಮಿಕದಾಗ ಏನೂ ಇಲ್ಲ.
ಅವರು ಕೂಡ 25 ವರ್ಷ ಸಂಪರ್ಕದಾಗ ಬಂದ
ಹ್ಞೂ ರೀ,
67ರಿಂದ 92ರವರೆಗೆ ಅವ್ರ ದೇಹ ಬಿಡೋ ತನಕನೂ ಸಂಪರ್ಕದಾಗ.
ಹಾಂ ರೀ, ಹೌದು ಹೌದು,
ಆದ್ರೆ ಆ ಪರಂಪರೆ ಒಳಗೆ ಇನ್ನೂ ಅಡ್ಡಾಡ್ತೀವಿ ಅವ್ರು ಕೂಡ,
ಹೌದ್ರಿ. ಅದಕ್ಕೆ ಮತ್ ನಾವ್ ನಿಮ್ಗೆ ಅಂದ್ರೆ ಯಾರೋ ಇರ್ಲಿ ಹಿರಿಯರು ಒಂದು ನಾವು ಶರಣ ಯಾಕೆ ಆಗ್ಬೇಕ್ರಿ ನೀವು ಮಾಡಿದ್ದ.
ಇನ್ನೂ ಅಡ್ಡಾಡ್ತೇವೆ. ಯಾಕಪ್ಪ ಅಂತ ಕೇಳಿದ್ರೆ, ನಾನು ಅಗದಿ ಸಣ್ಣ ಹಿಂಗಿದ್ದಾಗಿಂದ ಈ ಅಧ್ಯಾತ್ಮದ ಒಲವು, ಒಂದು ತಪಶ್ಚರ್ಯ, ದೇವರನ್ನು ಕಾಣಬೇಕು ಅನ್ನೋಟ ಹಠ, ಹಂಬಲ.
ಹಾಂ ಹಾಂ ಹೌದ್ರಿ, ಬೇಕ್ರಲ್ಲ ಅದ. ಹಾಂ, ಹಂಬಲ. ಹಾಂ, ಬಸ್.
ಯಾಕಂದ್ರೆ ಧ್ರುವ, ಪ್ರಹ್ಲಾದ ಇವರೆಲ್ಲರೂ ಮಾಡಿದ ಸಾಧನೆ ನೋಡಿ ನಾವು ಯಾಕೆ ಮಾತಾಡಬಾರ್ದು ಅನ್ನುವಂಥ ಭಾವನೆ ಇಟ್ಕೊಂಡಿದ್ದೆವು.
ಹ್ಞೂ ಹ್ಞೂ ಹಾಂ ರೀ, ಹ್ಞೂ
ನಾನು ಎಲ್ಲರೂ ಹುಡುಕೊಂತ ಹೋಗ್ತಾರೆ ಗುರುವಿನ, ನಾವು ಹುಡುಕೊಂತ ಹೋಗಲ್ಲ.
ಹಾಂ ರೀ,
ನಾ ಇದ್ದಲ್ಲೇ ಬಂದಂಥ ಮಹನೀಯರವರು.
ಹಾಂ ಹೌದು, ಬೇಕಾ ಅದು ನಿಮ್ಮ ಇದನ್ರಿ ಅದು ಆಧ್ಯಾತ್ಮಿಕ ಒಲವು ಮತ್ತು ದೇವರ ಕೃಪಾಶೀರ್ವಾದ ಅಂತಾರೆ.
ಅವರು ತಾವ ಗುಡಿಯಾಗ ಬಂದು ನಮ್ಮ ಬನಶಂಕರಿ ಗುಡಿಯಾಗ 3 ತಿಂಗಳಿದ್ರು.
ಹಾಂ ರೀ,
ಅವಾಗ ಅವ್ರ ಜೊತೆಗೆ ಸಂಪರ್ಕ ಬಂದಿದ್ದ ಬಂದಿದ್ದೆ ಇನ್ನೂವರೆಗೂ ಹತ್ತು.
ಹ್ಞೂ ಅಸಲ.
ಮತ್ತು ಅದನ್ನು ಬಿಟ್ಟು ಬೇರೆ ಯಾವುದೋ ಮಠಕ್ಕೆ ಹೋದರೂ ಕೂಡ ನಮಸ್ಕಾರ ಮಾಡಿ ಬರೋದು ಅಷ್ಟೇ ಕಲ್ತನ ಹೊರತಾಗೆ ಅಲ್ಲಿ ಅಂಟ್ಕೊಂಡಿಲ್ಲ.
ಹಾಂ ಹಾಂ ಇಲ್ಲ, ಹೌದ್ರಿ,
ಅದ ನನಗೆ ಮೂಲ ಸ್ಥಾನ, ಅದ ನನಗೆ, ಅದ ನನ್ನ ದೇವರ, ಅದ ನನ್ನ ಕ್ಷೇತ್ರ ಇಟ್ಕೊಂಡು ಬಂದಿದೆ.
ಹಾಂ ಹಾಂ ರೀ,
ಯಾಕಂತ ಕೇಳಿದ್ರೆ ಅಲ್ಲಿ ನೋಡಕ್ಕೆ ಹೋದ್ರೆ ಏನೂ ಇಲ್ಲ, ಬರೀ ಬಯಲೈತೆ.
ಹ್ಞೂ
ಆದ್ರೆ ಅಲ್ಲಿ ಇರುವಂಥ ಅಮೃತ ಆನಂದ ಎಲ್ಲಿ ಸಿಗೋದಿಲ್ಲ.
ಅಲ್ಲಿ ಅಲ್ಲಿ ಮಹತ್ವ ಗೊತ್ತಿಲ್ಲ.
ಮತ್ತು ಬಾಬಾಗಳ ಅಂಥವ್ರು ಮಹಾತ್ಮರು ಎಲ್ಲಿ ಸಿಗೋದಿಲ್ಲ. ಅಷ್ಟೊಂದು ಅವರು ನಿರಪೇಕ್ಷಿತ ವೃತ್ತಿ,
ಹ್ಮ್.
ಅಷ್ಟೊಂದು ವಿದ್ವಾಂಸರು, ಬಹಳ ಒಂದು ದೊಡ್ಡ ವಿಷಯ.
ಹ್ಮ್. ಹ್ಮ್. ಅದು ನಾನು ಇಷ್ಟೊಂದು ಮಾತಾಡಕ್ ಸುದೇಕ ಹಿರಿಯರ ಒಡನಾಟನ ಇದನ್ರಿ. ನಂದೇನ್ ಸಾಲಿ.